ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಒಂದೇ ಸಂಭ್ರಮನೇ. Gold nine thousand twenty five, Nifty ಎಪ್ಪತ್ತು ಪಾಯಿಂಟ್ ಡೌನು, ಬ್ಯಾಂಕ್ ನಿಫ್ಟಿ ನಾನ್ನೂರ ಇಪ್ಪತ್ತು ಪಾಯಿಂಟ್ ಡೌನು. ಇವತ್ತು ಯಾಕೆ ಸಂಭ್ರಮ ಅಂದರೆ, ತಾತ ಹೋಗೋ ಸಮಯದಲ್ಲಿ ನಮಗೆ ಒಂದು ಗಿಫ್ಟ್ ಚೆಕ್ ಕೊಟ್ಟೋಗಿದ್ದಾರೆ. ರಿಟೈರ್ ಆಗ್ತಾರೆ ಅಂದಿದ ತಕ್ಷಣ ನಮಗೆ ಒಂದು ಚಿನ್ನದ ಮೊಟ್ಟೆ ಥರ ಒಂದು ಸಿಗ್ತಾ ಇದೆ. ಏನಪ್ಪ ಬಾತ್ಕೊಳ್ಳಿ ಚಿನ್ನದ ಮೊಟ್ಟೆ ಇಡ್ತಾ ಇದೆ ಅಂತ ನೋಡಿದ್ರೆ, ತಾತ ಹೇಳಿ ಒಂದು ಒಂದು ವರ್ಷಕ್ಕೆ ಮುಂಚೆನೇ ಟ್ರೇಡರ್ ಜನಗಳೆಲ್ಲ ಸುಮಿಟೋಮೋ ಅಂತ ಒಂದು ಕಂಪನಿನ ತೊಗೊಂಡ್ರು ಜಪಾನಲ್ಲಿ. ಈ ಸುಮಿಟೋಮೋ ಕಂಪ್ನಿ ಏನು ಮಾಡ್ದ, ಹೋದ ವಾರ ಆ ಮಹೇಂದ್ರ ಮಹೇಂದ್ರ ಇಸುಜುನ ತಲೆನಲ್ಲಿ ಕಟ್ದ. ಇವತ್ತೇನು ಮಾಡ್ದ ಸುಮಿಟೋಮೋ, ಟಕ್ಕಂತ ಎಸ್ ಬ್ಯಾಂಕ್ನ ತೊಗೊಂಡ್ಬಿಟ್ಟ. ನಮಗೆ ಓಸಿನಲ್ಲೇ ಎಸ್ ಬ್ಯಾಂಕು ಸಿಕ್ಬಿಡ್ತು. ಟ್ರೇಡರ್ ಜನಗಳೆಲ್ಲ ಸಂತೋಷವಾಗಿದ್ದಾರೆ. ನಮಗೆ ಈ ಲಕ್ಷ್ಮೀ ವಿಲಾಸ್ ಬ್ಯಾಂಕ್ನವ್ರಿಗಿದ್ದೇ ಗೊತ್ತು, ಅಮ್ಮಯ್ಯವ್ರಿಗೆ ಫಾರಿನ್ ಬ್ಯಾಂಕ್ ಅಂದರೆ ತುಂಬ ಹಿಡಿಸುತ್ತೆ. ಒಳ್ಳೆ ಒಳ್ಳೆ ಬ್ಯಾಂಕ್ನ ನಾವು ಫಾರಿನರ್ಸ್ ಕೊಡೋಣ, ಲಕ್ಷ್ಮೀ ವಿಲಾಸ್ ಬ್ಯಾಂಕ್ ಥರ ಅಂತ ಎಸ್ ಬ್ಯಾಂಕ್ನ ತೆಗೆದು ಕೊಟ್ಬಿಟ್ರು. ನಾವು ಹ್ಯಾಪಿಯಾಗಿ ಬಫೆಟ್ ತಾತ ತೋರಿಸಿದಂಥ ದಾರಿಯಲ್ಲಿ ಹೋಗಿ ಓಸಿನಲ್ಲಿ ಎಸ್ ಬ್ಯಾಂಕ್ ಬಂದ್ಬಿಡ್ತು ನಮಗೆ. ಅದೇನೇ ನಮ್ಮ ಬಫೆಟ್ನ ನಾವು ಕಾಪಿ ಹೊಡೆಯೋದು ಅನ್ನೋದು. ಅದರಿಂದ ತಾತ ಒಂದು ಹತ್ತು ಪರ್ಸೆಂಟ್ ಇಟ್ಕೊಂಡಿದ್ದಾರೆ, ನಾವೆಲ್ಲ ತುಂಬ ಇಟ್ಕೊಳ್ಳೋದಿಲ್ಲ. ಈ ತಾತ ಏನು ಹೇಳ್ಬಿಟ್ರು, ಮುಂದಿನ ಐವತ್ತು ವರ್ಷಕ್ಕೆ ಯಾರೂ ಮಾರೋದಿಲ್ಲ, ಮಾರಿದ್ರೆ ಆತ್ಮ ಆಗಿ ಬಂದು ಹೊಡಿತೀನಿ ಅಂತ ಹೇಳ್ಬಿಟ್ರು. ನಮ್ಮ ಆಸೆ ತಾತ ನೂರೈವತ್ತು ವರ್ಷ ಇದ್ದರೆ ಚೆನ್ನಾಗಿರುತ್ತೆ. ಸೊ ಅದರಿಂದ ಸೂಪರಾಗಿದೆ. ಸೊ ನಾವು ಬಂದು ಒಂದು ಒನ್ ಪಾಯಿಂಟ್ ಸೆವೆನ್ ಬಿಲಿಯನ್ ಡಾಲರ್ಸ್ಗೆ ತೊಗೊಂಡಿದ್ದಾರೆ. ಜಸ್ಟ್ ಚೀಪಾಗಿ ಒಂದು ಫಿಫ್ಟೀನ್ ತೌಸಂಡ್ ಕ್ರಾಸ್ ಇಲ್ಲಿ ಝೀರೋ ಪರ್ಸೆಂಟಲ್ಲಿ ತೊಗೊಂಡು ಈ ಕಡೆ ರೈಟಲ್ಲಿ ತೊಗೊಂಡು ಲೆಫ್ಟಲ್ಲಿ ಕೊಟ್ಬಿಟ್ಟು ಹೋಗ್ಬಿಟ್ಟ. ಮೇಲೆ ನೀವು ಕ್ರೆಡಿಟ್ ಕಾರ್ಡ್ ಆದರೂ ತೊಗೊಳ್ಳಿ, ಲೋನ್ ಆದರೂ ತೊಗೊಳ್ಳಿ. ಅದಕ್ಕೆ ನಾನು ಹೇಳೋದು ಕ್ರೆಡಿಟ್ ಕಾರ್ಡ್ ತೊಗೊಬೇಡಿ, ಲೋನ್ ತೊಗೊಬೇಡಿ ಅಂತ. ಆತ ಹೆಂಗೆ ಒಳಗೆ ಬಂದರು ನೋಡಿ, ಹಂಗೆ ಸುಮ್ಮನೆ ಟಕ್ಕಂತ. ವೋಟಿಂಗ್ ರೈಟ್ಸು ಇಪ್ಪತ್ತಾರು ಪರ್ಸೆಂಟಲ್ಲಿ ಕ್ಯಾಪ್ ಆಗಿಬಿಡುತ್ತೆ. That is okay. ಅದರಿಂದ ಈಗ ಸದ್ಯಕ್ಕೆ ಸಿಂಗಪೂರು, ಸಿಂಗಪೂರ್ಗೊಂದು ಬ್ಯಾಂಕು, ಜಪಾನ್ಗೊಂದು ಬ್ಯಾಂಕು, ಹಿಂಗೆ ಅಲ್ಲಿ ಬಂದು ಹೇಗೆ ನಾವು ಕಳಿಸ್ತೀವಿ ಅಂತ ನೋಡಬೇಕು. ಎನಿವೇ ನಾನು ಹ್ಯಾಪಿ. ಇದಲ್ದಿರ ಇನ್ನೊಂದು ಸೊಮೆಟೊ ಕೆಮಿಕಲ್ ಕಂಪ್ನಿ ಬೇರೆ ಲಿಸ್ಟ್ ಆಗಿ ಇಂಡಿಯಾದಲ್ಲಿದೆ. ಇದೆಲ್ಲ ಸರಿ, ಸೊಮೆಟೊ ಬಗ್ಗೆ ಮಾತಾಡಾಯಿತು. ಅದಾದಮೇಲೆ ಟ್ರೇಡರ್ ಜನ ಬೇರೆ ಕಂಪ್ನಿನ ತೊಗೊಂಡ್ರು, ಕೆಚ್ಚರ್ ಅಂತ. ಟ್ಯಾರಿಫ್ ಹಾಕಿದ ತಕ್ಷಣ ಅದು ನಲ್ವತ್ತು ಡಾಲರ್ ಇರೋದು ಬಿಡ್ತು. ತುಂಬ ಹುಡುಗರು ಅದನ್ನ ಆ್ಯಾವರೇಜ್ ಮಾಡಿದ್ರು. ನಲ್ವತ್ತೆಂಟರಿಂದ ಐವತ್ತುವರೆಗೂ ಇರುತ್ತೆ, ಆ್ಯಾವರೇಜ್ ಮಾಡ್ಬೋದು ಬೆಲೆ. ಅದನ್ನು ಒಂದು ಪ್ರೈವೇಟ್ ಕಂಪ್ನಿ ಇಲ್ಲ ಇಲ್ಲ ಟ್ಯಾರಿಫ್ ಮುಂಚೆ ಇದ್ದಿದ್ದ ಬೆಲೆನೇ ಕರೆಕ್ಟಾಗಿರುವಂಥ ಬೆಲೆ ಅಂತ ಹೇಳಿ ಸಿ ಜಿ ಕ್ಯಾಪಲ್ಲಿ ತೊಗೊಂಡ್ಬಿಟ್ರು. ಸೊ ಯಾರೆಲ್ಲ ಆ್ಯಾವ್ರೇಜ್ ಮಾಡಿದ್ರು ಅವರಿಗೆ ಹತ್ತು ಡಾಲರ್ ಒಂದು ಶೇರ್ಗೆ ಸಿಕ್ಬಿಡ್ತು. ತೊಗೊಂಡು ಪ್ಯಾಕೆಟಲ್ಲಿ ಹಾಕ್ಕೊಂಡ್ಬಿಟ್ರು. ಏನಾಗ್ಬಿಡ್ತು ಅಂದರೆ, ಈ ಫಾರಿನ್ ಕಂಪ್ನಿನಲ್ಲಿ ಕೂಡ ಏನು ನಡೀತಾ ಇದೆ ಅನ್ನೋದನ್ನು ನಾವು ನೋಡ್ತಾನೆ ಇರಬೇಕು. ಒಂಬತ್ತು ಬಿಲಿಯನ್ ಡಾಲರ್ಗೆ ಅರವತ್ತ್ಮೂರು ಡಾಲರ್ಗೆ ತೊಗೊಂಡ್ಬಿಟ್ರು. So thirty percent. So trader ಜನಕ್ಕೆಲ್ಲ ಒಳ್ಳೆ ಹ್ಯಾಪಿ. ಸೊ ಆ ಚೇರ್ಮನ್ ಸಿ ಇ ಒ ಎಲ್ಲ ಹಾಗೇ ಇರ್ತಾರೆ, ಅದರಿಂದ ಏನು ದೊಡ್ಡದಾಗಿ ಚೇಂಜ್ ಇರಲ್ಲ ಅಂತ.
ಸೊ ಈಗ ಅದು ಬಂದು ಬ್ರ್ಯಾಂಡ್ನ ಸ್ಟ್ರೆಂಥನ್ ಮಾಡಿ ಗ್ರೋತ್ನ ಪೊಟೆನ್ಷಿಯಲ್ ಆಗಿ ಏರಿಸಿ ಆಮೇಲೆ ಮಾಡ್ತಾರೆ. ಸೋನಿ ಏನು ಕನ್ಫರ್ಮ್ ಮಾಡಿಬಿಟ್ಟು ಅಂದರೆ, ಸೋನಿ ಬ್ಯಾಂಕ್ನ ಸವೆ ಬೇರೆಯಾಗಿ ಬೇರ್ಪಡಿಸಿ ಮಿಸ್ ಮಾಡಿಬಿಡ್ತೀವಿ ಅಂತಂದರು. ಅಲ್ಲಿ ಆರ್ ಒ ಎ ಸಿ ಭಯಂಕರವಾಗಿ ಇರುತ್ತೆ. ಸೊ ಸೋನಿ ಸ್ಟಾಕು ತಕ್ಕಂತ ಏರ್ಬಿಡ್ತು. ಸೊ ಮಹೇಂದ್ರ ಆ್ಯಂಡ್ ಮಹೇಂದ್ರ ಏನು ಮಾಡಿದ್ದಾರೆ? ಸ್ಟ್ರಾಂಗ್ ವಾಲ್ಯೂಮ್ ಗ್ರೋತು, ಅದ್ಮೇಲೆ ಡಿಮ್ಯಾಂಡು ಅಂತ ಹೇಳ್ತಾರೆ. ಸೊ ಟಕ್ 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 ಅಂತ ಈ ವ್ಯಾಲ್ಯೂ ಏರ್ತಾ ಇದೆ. ಯಾವುದು? ಮಹೇಂದ್ರ ಸ್ಟಾಕ್ ಬೆಲೆ ಏರಿದೆ. ಅದರಿಂದ ಅವರೇನೇ ಇನ್ಮೇಲೆ ಎಸ್ ಯು ವಿ ರಾಜ ತಂದೆ ಟಾಟಾ ಮೋಟಾರ್ಸ್ನ ಒನ್ ಪರ್ಸೆಂಟ್ ಹೊಡೆದಿದ್ದಾರೆ. ಮಹೇಂದ್ರ ಆ್ಯಂಡ್ ಮಹೇಂದ್ರ ಅವ್ರದ್ದು ಪ್ರಾಬ್ಲಮ್ ಏನು ಅಂತ ನಾನು ಒಂದು ಸಲ ವಿಷ್ಣು ಜೊತೆ ಎಕ್ಸ್ಪ್ಲೈನ್ ಮಾಡಿದೆ. ಒಂದು ಬಂದು ಸಾಲ ಜಾಸ್ತಿ ಆ್ಯಂಡ್ ಪ್ಲಸ್ ಹೋಲ್ಡಿಂಗ್ ಕಂಪನಿ. ನನ್ನ ಹತ್ರ ತುಂಬ ವರ್ಷಕ್ಕೆ ಮುಂಚೆ ಕನ್ಸಿಡರ್ ಮಾಡಿದ್ದು ಇದೆ. ಆ್ಯಂಡ್ ಈಗ ಬಂದು ಶಶಾಂಕ ಬುಡ್ಡಾಕಿ ಕಾಪಾಡೋಕ್ಕಾಗ್ತಾ ಇಲ್ಲ. ಅದರಿಂದ ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ, Mahindra and Mahindra it's more than what it can chew, ಅಂದರೆ ಜೀರ್ಣ ಮಾಡ್ಕೊಳ್ಳೋಕ್ಕಾಗದೇ ಇರೋಷ್ಟು ತಿಂದ್ಬಿಡ್ತಾರೆ. ಆಗ ನಾವು ಕೇರ್ಫುಲ್ಲಾಗಿರಬೇಕು. ಇದೇನೇ ಮಹೇಂದ್ರ ಆ್ಯಂಡ್ ಮಹೇಂದ್ರನಲ್ಲಿರೋ ದೊಡ್ಡ ಪ್ರಾಬ್ಲಮ್ಮು. ಅದಾದಮೇಲೆ ಮಾರುತಿ ಮಾರ್ಕೆಟ್ ಶೇರು ಇತಿಹಾಸದಲ್ಲೇ ಮೊದಲನೇ ಸಲ ನಲವತ್ತಕ್ಕಿಂತ ಕೆಳಗೆ ಹೋಗ್ಬಿಡ್ತು. M and M just second ಪ್ಲೇಸ್ಗೆ ಹೋಗ್ಬಿಡ್ತು. ಟೂ ತ್ರೀ ಫೋರ್ಗೆ ದೊಡ್ಡ ಡಿಫ್ರೆನ್ಸ್ ಇಲ್ಲ. Two Mahindra, three Tata, four Hyundai. Hyundai ಬಂದು ಹೊಸದಾಗಿ ಗಾಡಿನ ಲಾಂಚ್ ಮಾಡಿಲ್ಲ ಅಂದರೆ ಅದೇ ಎಲ್ಲಾದರೂ ಹೋಗಿ ಮುಗಿಯುತ್ತೆ ಅನ್ನೋದು ತುಂಬ ಸ್ಪಷ್ಟವಾಗಿದೆ. ಈ ಸಮಯದಲ್ಲಿ ಟೊಯೋಟಾ, ನಾವಿಟ್ಟಿರುವಂಥ ಟೊಯೋಟಾ ಟಕ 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 ಅಂತ ರೇಸ್ ಕುದುರೆನಲ್ಲಿ ಓಡ್ತಾ ಇದೆ. ಇಂಡಿಯಾದಲ್ಲಿ ಟೊಯೋಟಾದಲ್ಲಿ ಒಂದು ಹದಿನಾಲ್ಕು ಪರ್ಸೆಂಟ್ ಸ್ಟೇಕ್ ಬಂದು ನ್ಯೂಯಲ್ ಟಾಟಾ ಅವರ ಡಾಟರ್ ಇನ್ ಲಾ ಹತ್ರ ಇದೆ. ಅದನ್ನು ನೀವು ಮರ್ತು ಬಿಡಬಾರ್ದು. ನ್ಯೂಯಲ್ ಟಾಟಾದ ಡಾಟರ್ ಇನ್ ಲಾನೇ chairman of chairperson of Toyota Kirloskar. ಅವರ ಹೆಸರು ಮಾನಸಿ ಟಾಟಾ ಕಿರ್ಲೋಸ್ಕರ್. ಇವತ್ತು ಬಂದು ಏಥರ್ ಎನರ್ಜಿದು ಪಬ್ಲಿಕ್ ಇಶ್ಯೂ ಬಂದ್ಬಿಡ್ತು. ಲಿಸ್ಟಿಂಗು ಫ್ಲ್ಯಾಟು ಬೆಳಗ್ಗೆ ಒಂದು ಐದು ರೂಪಾಯಿ ಆರು ರೂಪಾಯಿ ಇತ್ತು. ಮಾರ್ಬಿಟ್ಟು ಸುಮ್ಮನೆ ಇದನ್ನು ತಗೊಳ್ಳೋದು ಬೆಟರ್. ಹೀರೋ ಮೋಟಾರ್ ಇರ್ಬೋದು, ಇಲ್ಲ ಅಂದರೆ ಏಥರ್ ಅಷ್ಟೇ, ರೈಟಾ? ಈಗ ಬಂದು I P O ಪ್ರೈಸ್ಗಿಂತ ಮೂರು ಪರ್ಸೆಂಟ್ ಡೌನು. ಇದನ್ನು ಓಲಾ ಥರ ಆಗಬೇಕಿತ್ತು, ಆದರೆ ಇವನು ದುಡ್ಡಾಕಿ ಕೂತ್ಕೊಂಡಿದ್ದಾನೆ ಹೀರೋ, ಅವನು ಹಂಗೆ ಆರಾಮಾಗಿ ಎತ್ಬಿಡ್ತಾನೆ ಅಂತ ನಾನು ಅನ್ಕೋತಾ ಇದ್ದೀನಿ. ಇದೇನೇ ಮ್ಯಾಟರು. ಮೇನ್ ಕ್ಯಾಪಿಟಲ್ ಏನು ಮಾಡಿದ್ದಾನೆ? ದುಡ್ಡೆಲ್ಲ ರೆಡಿ ಮಾಡಾಯಿತು ಬಾಸ್, ಸಿ ಸಿನ ಬೇಗ ಅಪ್ರೂವಲ್ ಕೊಡಿ, ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಕೋ ನಾಲ್ಕು ಸಾವಿರದ ನಾನ್ನೂರು ಕೋಟಿ ಹಾಕಿ ಮಣಪ್ಪುರಂ ಫೈನಾನ್ಸ್ನ ಟೇಕ್ ಓವರ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ರು. ಎರಡು ಸಬ್ಸಿಡ್ರಿ ಮೂಲಕ, ಇನ್ವೆಸ್ಟ್ಮೆಂಟ್ ಟರ್ಮ್ಸ್ ಮೂಲಕ ನಾವು ದುಡ್ಡು ಹಾಕ್ತೀವಿ ಅಂತ ಹೇಳಿದ್ದಾರೆ. ಇದೇ ಸಮಯದಲ್ಲಿ ಚಿನ್ನ ಮತ್ತು ರಾಕೆಟ್ ಸ್ಪೀಡಲ್ಲಿ ಮತ್ತೆ ಇವತ್ತು ಇನ್ನೂರೈವತ್ತು ರೂಪಾಯಿ ಹತ್ಬಿಡ್ತು. ಮೇನ್ ಕ್ಯಾಪಿಟಲ್ ಬಂದು ಓಪನ್ ಆಫರ್ ಬೇರೆ ಕೊಡ್ತಾರೆ. ಆ್ಯಂಡ್ ಅವ್ನು ಬಂದು ಪಕ್ಕಾ ಟೇಕ್ ಓವರ್ ಮಾಡಿಬಿಡ್ತಾನೆ. ಸೊ ಮೇನ್ ಕ್ಯಾಪಿಟಲ್ಲೇ ಕಂಪನಿನ ನಡೆಸುತ್ತೆ. ಇದು ನಮಗೆ ತುಂಬ ಒಳ್ಳೆಯದು. ಸೊ ಇವತ್ತಿನ ನ್ಯೂಸ್ ಎಲ್ಲ ನಮಗೆ ಒಂದೇ ಒಳ್ಳೆ ಒಳ್ಳೆ ಸುದ್ದಿಗಳು. ಎಲ್ ಜಿ ಎಲೆಕ್ಟ್ರಾನಿಕ್ಸ್ ಬೇರೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಎಲ್ ಜಿ ಎಲೆಕ್ಟ್ರಾನಿಕ್ಸ್ ಏನು ಹೇಳ್ತಾನೆ, ಈಗ ನಮಗೆ ಪ್ರೆಷರ್ ಹಾಕೋಕ್ಕಾಗ್ತಾ ಇಲ್ಲ, will not be pressured immediately, ನಮಗೆ ದುಡ್ಡು ಬೇಕಾಗಿಲ್ಲ, ಚೆನ್ನಾಗಿ ಒಳ್ಳೆ ವ್ಯಾಲ್ಯೂಯೇಷನ್ ಬಂದಿದೆ, ಕೊಡೋಣ ಅಂತ ನೋಡಿದ್ವಿ, ಈಗ ಬಂದು ವ್ಯಾಲ್ಯೂಯೇಷನ್ ಚೆನ್ನಾಗಿಲ್ಲ, ಅದರಿಂದ ಕೊಟ್ಟಿಲ್ಲ ಅಂತಾನೆ. ಓವರಾಲ್ ಆಗಿ ನೋಡಿದ್ರಿ ಅಂದರೆ.
ಮಾರ್ಕೆಟ್ ಬಂದು ವೀಕಾಗೇ ಇರುತ್ತೆ. ನಾವು ಬಂದು ಹ್ಯಾಪಿಯಾಗಿರೋಣ. ನಮ್ಮ ಸ್ಟ್ರಾಟಜಿ ಬಂದು ಎಸ್ಪೆಷಲಿ ಹೊರದೇಶಕ್ಕೆ ಹೋಗಿ ಆ ಸರಕನ್ನು ತಗೊಳ್ಳೋದು ಅನ್ನೋದು ಯೂಸ್ಫುಲ್ ಆಗಿದೆ ಅನ್ನೋದನ್ನು ನೋಡಿ. ಆಮೇಲೆ ನನ್ನ ಒಂದು ಫೇವ್ರೇಟ್ ಕಂಪ್ನಿ ಎರಡು ಸಾವಿರದ ಎಂಟರಲ್ಲಿ ತಗೊಂಡಿದ್ದು, ಮೂವತ್ತು ಪರ್ಸೆಂಟ್ ಮೇಲೆ ಲಾಭ ಏರಿದೆ. ಟಾಟಾ ಕಂಪ್ನಿ ಡಿವಿಡೆಂಟ್ ಬೇರೆ ಎರಡು ಕಾಲು ರೂಪಾಯಿ ಕೊಟ್ಟಿದ್ದಾನೆ. ಇಂಡಿಯನ್ ಹೋಟೆಲ್ಸು ಸೊ ಮೂವತ್ತು ರೂಪಾಯಿಗೆ ತೊಗೊಂಡಿದ್ದು. ಟಾಟಾ ಅವ್ರ ಆಶೀರ್ವಾದ, ಚೆನ್ನಾಗಿ ಸಿಕ್ತು ದುಡ್ಡು. ತೊಗೊಂಡು ಪ್ಯಾಕೆಟಲ್ಲಿ ಹಾಕೊಳ್ಳೋಣ. ಎಂಟುನೂರು ರೂಪಾಯಿಗೆ ಮೇಲೆ ಹೂ ಬುಡ್ಚ ಬೆಲೆ ಅಂತಿದ್ದಾರೆ. ಅದನ್ನು ಭದ್ರವಾಗಿ ಎತ್ತಿ ಗಣಿ ಥರ ಎತ್ತಿ ಇಟ್ಕೊಳ್ಳೋಣ. ಓ, ಏನೋ ರೆವೆನ್ಯೂ ಎಲ್ಲ ಏರ್ಬಿಡ್ತಂತೆ, ಅದರಿಂದ ಸಂತೋಷವಾಗಿದ್ದಾರಂತೆ. ಸೊ ಇಪ್ಪತ್ತು ಪರ್ಸೆಂಟ್ ಆಫ್ ನೆಟ್ ಪ್ರಾಫಿಟ್ನ ಬಂದು ಡಿವಿಡೆಂಟಾಗಿ ಕೊಡ್ತಾರಂತೆ. ತುಂಬ thanks ಅಂತ ಹೇಳಿ ತಗೋಬೇಕು. ಸೊ ಇನ್ನು ಹೋಟೆಲೆಲ್ಲ ಒಂದು ಮ್ಯಾನೇಜ್ಮೆಂಟ್ ಕಾಂಟ್ರಾಕ್ಟ್ ತೆಗೆದು ತುಂಬ ಹೋಟೆಲ್ ರೂಮೆಲ್ಲ ತಿರುಪತಿನಲ್ಲಿ ರೇಪ್ನೆ ಹೋಟೆಲ್ ರೂಮೆಲ್ಲ ಹಾಕ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ನಮಗೆ ಒಳ್ಳೆಯದು. ನಿನ್ನೆ ಎಲ್ಲ ಎಂಟರ್ಟೈನ್ಮೆಂಟ್ ಕಂಪನಿ ಸ್ಟಾಕ್ ಎಲ್ಲ ಧರ್ಮದಿಟ್ಟು. ನೆಟ್ಫ್ಲಿಕ್ಸ್ ಅದು ಇದು ಡಿಸ್ನಿ, ವಾರ್ನರ್ ಬ್ರದರ್ಸ್ ಎಲ್ಲರೂ ಎಲ್ಲಾನು ಔಟು. ಯಾಕಂದರೆ ಇಲ್ಲಿ ಬಂದು ಹಾಲಿವುಡ್ ಇಂಡಸ್ಟ್ರಿ ಬಂದು ಅಮೇರಿಕಾಗಿಂತ ಈಚೆ ಸಿನಿಮಾ ಮಾಡ್ತಾ ಇದ್ದೀರಾ ಚೀಪಾಗಿ, ಅದರಿಂದಾನೇ ನನಗೆ ನಷ್ಟ ಆಗ್ತಾ ಇದೆ, ಅದರಿಂದ ನಿನ್ನ ಮೇಲೂ ಟಾರಿಫ್ ಹಾಕ್ತೀನಿ ಅಂತಿದ್ದಾರೆ. ಅದಾದ್ಮೇಲೆ ಕೊನೆಯಲ್ಲಿ ಹೇಳ್ಬಿಟ್ರು, ಪೋಪ್ ಆನ್ ಥರ ನಾನು ಫೋಟೋ ತೆಗ್ದಿಲ್ಲ, ಯಾರೋ ತೆಗೆದು ಹಾಕ್ಬಿಟ್ಟಿದ್ದಾರೆ ಅಂತಿದ್ದಾರೆ. ಇದೇನೇ ಇವತ್ತು ನ್ಯೂಸು. ನಾನು ಯಾಕೆ ಇವತ್ತು ಕ್ವಿಕ್ಕಾಗಿ ಮುಗಿಸ್ತಾ ಇದ್ದೀನಿ ಅಂದರೆ, ಎರಡು ಪ್ರಶ್ನೆನ ನಿಮಗೆ ಕೇಳ್ತೀನಿ ಅಂತಿದ್ದಾರೆ ಹೇಳಿ.
ತುಂಬಾ ಪ್ರಶ್ನೆಗಳಿದೆ, ಅದನ್ನ ಶನಿವಾರ ಕೇಳೋಣ. ಇವತ್ತು ಮುಖ್ಯವಾದಂತ ಒಂದು ಎರಡು ಮೂರು ಪ್ರಶ್ನೆಗಳನ್ನ ಸಾರ್ ಹತ್ರ ಕೇಳಿ ತಿಳ್ಕೊಳ್ಳೋಣ. ಸರ್, ಬುಲ್ ಮಾರ್ಕೆಟ್ ಸ್ಟಾರ್ಟ್ ಆಗ್ಬಿಡ್ತಾ ಸರ್? ಮಾರ್ಕೆಟ್ ಏರ್ತಾನೆ ಇದೆ.
ಅದೇ ಮೇಲೆ ಇವತ್ತು ಹೇಳ್ಬಿಡ್ತಲ್ಲ ಗಾಳಿ.
ಎಪ್ಪತ್ತು ಪಾಯಿಂಟ್ ತಾನೇ ಸರ್ ಇಳ್ದಿದೆ.
ಇರು, ಇನ್ನೂ ಈ ಟ್ಯಾರಿಫ್ ಜೊತೆ ಇನ್ನೂ ಒಂದು ಆರು ತಿಂಗಳು ನೋಡು, ಈ I T ಏನಾಗುತ್ತೆ ಅಂತ ನೋಡು. ಎಲ್ಲ ಒಳ್ಳೆ ವಿಷಯನೇ ಹೇಳ್ತಾ ಇದ್ದೀವಲ್ಲ, ಈ ವಿಷಯನೇ ಹೇಳಿಲ್ಲ. TCS ಅಲ್ಲಿ ವೇರಿಯಸ್ ಪೇ ಎಲ್ರೂ ಕೆಲ್ಸಕ್ಕೆ ಇಟ್ಕೋಬೇಕು ಅಂತೀರಾ, ಆದರೆ ಈ ವೇರಿಯೇಬಲ್ ಪೇನ ಸ್ವಲ್ಪ ಕಟ್ ಮಾಡ್ತೀನಿ ಅಂತ ಕಟ್ ಮಾಡಿಬಿಟ್ಟ. ಎಲ್ಲ I T ಕಂಪನಿನಲ್ಲೂ ಕಟ್ ಮಾಡ್ತಾರೆ. ಇದು ಕೆಲಸದಲ್ಲಿ ಇರೋರಿಗೆ ತುಂಬ ಜನಕ್ಕೆ ಕೆಲಸ ಹೋಗ್ಬಿಡುತ್ತೆ. ನೀನು ಅದರ ಇಂಪ್ಯಾಕ್ಟ್ನೆಲ್ಲ ನೋಡಬೇಕು, ಬೈಕ್ ಸೇಲ್ಸ್ನೆಲ್ಲ ನೋಡಬೇಕು. ತುಂಬ ಹ್ಯಾಪಿಯಾಗಿದ್ದಾನೆ. ಸ್ಕೆಚರ್ಸ್ನ ಒಂದು ಬ್ರೆಜಿಲ್ ಒಂದು ತೊಗೊಂಡಿದ್ದಾನೆ. ಜಿ ಕ್ಯಾಪಿಟಲ್ ನಮ್ಮ ತಾತ ಯಾವಾಗಲೂ ಹಾಕಿದ ಬ್ಯಾಂಕಿಗೆ ಯಾರೋ ಒಂದು ಬ್ಯಾಂಕ್ ಎಫ್ ಡಿ ಕೊಡ್ತಾ ಇದ್ದಾರೆ, ಅವ್ರು ತಗೊಂಡು ಹಾಕೋತಿದ್ದಾರೆ. ಅದಕ್ಕೋಸ್ಕರ ನಾವು ಸಂತೋಷ ಪಟ್ಕೊಳ್ಳೋಣ. ಇದನ್ನ ಸಂತೋಷ ಪಡೋದಕ್ಕೆ ಏನಿದೆ?
ಬ್ಯಾಂಕ್ ಅನ್ನೋದು ಬಂದು ಚೆನ್ನಾಗಿ ಇಲ್ದೇ ಇರೋದು ಅಂತ ತಾನೇ ಸರ್ ಮುಂಚೆ ನೀವು ಹೇಳ್ತಾ ಇದ್ರಿ?
ಇದು Just fifteen thousand crores boss. Banking ಲೈಸೆನ್ಸೇ ತೊಗೊಳೋದಕ್ಕಾಗಲ್ಲ. ಒಂದು ಫಿಫ್ಟೀನ್ ಪರ್ಸೆಂಟಿಗೆ ಮೇಲೆ ಎಫ್ ಡಿನೇ ಇರಬಾರ್ದು. ಅವನಿಗೆ ಒಂದು ಎಕ್ಸೆಪ್ಷನ್ ಕೊಟ್ಟು ಒಂದು ತಾಂಬೂಲದಲ್ಲಿ ಎಲೆ ಅಡಿಕೆ ಇಟ್ಟು ಒನ್ ಪರ್ಸೆಂಟ್ ತಗೊಳ್ಳಿ ಅಂತ ಹೇಳ್ತಿದ್ದೀರ.
ಅವನದನ್ನು ಝೀರೋ ಪರ್ಸೆಂಟಲ್ಲಿ ತೊಗೊಂಡು ಇಲ್ಲಿ ಹಂಗೆ ಟ್ರಾನ್ಸ್ಫರ್ ಮಾಡ್ತಾನೆ. ಫಿಫ್ಟೀನ್ ಕ್ರೋರ್ಸ್ ಫಿಫ್ಟೀನ್ ತೌಸಂಡ್ ಕ್ರೋರ್ಸ್ಗೆ ಒಂದು ಬ್ಯಾಂಕ್ ಸಿಗ್ತಿದೆ. ಯಾರಿಗೆ ಸಿಗುತ್ತೆ? ಒಂದು ಎಕ್ಸಿಸ್ಟಿಂಗ್ ಬ್ಯಾಂಕು ಫಿಫ್ಟೀನ್ ತೌಸಂಡ್ ಕ್ರೋರ್ಸ್ಗೆ ಯಾರು ಕೊಡ್ತಾರೆ?
ಇದನ್ನ ಬಂದು ರತನ್ ಟಾಟಾ ಏರ್ ಇಂಡಿಯಾ ತಗೊಂಡಿದ್ದ ತರ ಯೋಚನೆ ಮಾಡ್ಬೋದಾ?
ಅದೇ ಥರನೇ ಇದು. ಈಗ ಎಲ್ಲಾನು ಕ್ಲೀನ್ ಮಾಡಿಬಿಟ್ಟು ಐದು ವರ್ಷದಲ್ಲಿ ನೀವೆಲ್ಲಾನು ಕ್ಲೀನ್ ಮಾಡಿಬಿಟ್ರಿ, ಈ ದುಡ್ಡು ಹಾಕ್ದಂಥ ಕೋತಕ್ಕು ಎಸ್ ಬಿ ಐಗೆಲ್ಲ ಹಾಕಿದ್ದ ದುಡ್ಡನ್ನ ವಾಪಸ್ ಕೊಡ್ತಾನೆ, ಇನ್ಕ್ಲೂಡಿಂಗ್ ಇಂಟ್ರೆಸ್ಟು, ಈ ಕಾಸ್ಟ್ ಆಫ್ ಕ್ಯಾಪಿಟಲ್ ಎಲ್ಲ ಬರುತ್ತೆ. ಸುಮಿಟೋಮೋಗೆ ಏನು ಹೋಯ್ತು? ಒಂದು ಹೊಸ ಒಂದು ಜಾಪನೀಸ್ ಬ್ಯಾಂಕ್ಗೆ ಒಳಗೆ ಎಂಟ್ರಿ ಇಲ್ಲ,
ಇಂಡಿಯಾ ತರ ಒಂದು ದೊಡ್ಡ ಮಾರ್ಕೆಟ್ ಒಳಗೆ ಎಂಟ್ರಿ.
ಮಾರ್ಕೆಟ್ ಒಳಗೆ ಎಂಟ್ರಿ. ನಾವು ಆಲ್ರೆಡಿ ಲಾಸ್ಟ್ ಇಯರು ತಾತ ತೊಗೊಳ್ಳೋವಾಗಲೇ ತೊಗೊಂಡು ಚೀಪಾಗಿ ತೊಗೊಂಡು ಇಟ್ಕೊಂಡಿದ್ದೀವಿ, ನಮಗೆ ಒಳ್ಳೆಯದೇ ಅಲ್ವಾ?
ಇದು ಈ ವಿಡಿಯೋನ ನೀವು ಮಾತಾಡೋವಾಗ ನಾನು ಪಕ್ಕದಲ್ಲಿ ಕೂತ್ಕೊಂಡು ಕೇಳಿಸ್ಕೊತಾ ಇದ್ದೀನಿ. ಆಕ್ಚುಲಿ ನನ್ಗೆ ಏನು ಅನ್ನಿಸ್ತು ಗೊತ್ತಾ, ಓಪನ್ ಆಗಿ ನಿಮ್ಮ ತಾತ ನಿಮಗೆ ಕೊಟ್ಟಿದ್ಕಿಂತ ಆ ರತನ್ ಟಾಟಾ ತಾತನು ವಾರೆನ್ ಬಫೆಟ್ ತಾತನು ಜಾಸ್ತಿ ಕೊಟ್ಟಿದ್ದಾರೆ ಅನ್ನಿಸ್ತಾ ಇದೆ.
ನನಗೆ ಮಾತ್ರ ಕೊಟ್ಟಿಲ್ಲ, ನನ್ನನ್ನು ಫಾಲೋ ಮಾಡೋರ್ಗೆಲ್ಲರಿಗೂ ಕೊಟ್ಟಿದ್ದಾರೆ.
Okay sir. Sir, crude oil price ಬಂದು ಕಡಿಮೆ ಆಗಿದೆ, ತುಂಬಾ ಚೆನ್ನಾಗೇ ಕಡಿಮೆ ಆಗಿದೆ. ಅರೌಂಡ್ ಫಿಫ್ಟಿ ನೈನ್ ಡಾಲರ್ಸ್ ತರ ಇದೆ. ಇದರಿಂದ H P, B P C L, Indian Oil ಈ ಮೂರು ಜನಕ್ಕೂ ಒಂದು ಪಾಸಿಟಿವ್ ಆದಂತ ನ್ಯೂಸ್ ಅನ್ನೋ ತರ ಹೇಳ್ತಿದ್ದಾರೆ.
ಇಲ್ಲಿ ನೋಡಿ, ಕಿವಿಗೆ ಹೂವು ನಮಗೆ ತುಂಬ ದಿವಸಕ್ಕೆ ಮುಂಚೆನೇ ಇಟ್ಟಾಯಿತು.
ಸರ್, ನಮಗೆ ಬೆಲೆನ ಕಡಿಮೆ ಮಾಡ್ತಾ ಇಲ್ಲ ಸರ್ ಪೆಟ್ರೋಲ್ ಡೀಸೆಲ್.
ಆಮೇಲೆ ಪೆಟ್ರೋಲ್ ಟ್ಯಾಕ್ಸ್ ಹಾಕ್ಬಿಟ್ಟು ಆಮೇಲೆ ತೆಗ್ದ್ಬಿಡ್ತಾರಲ್ವಾ?
ಓಕೆ
ಅವನು ತುಂಬ ಕ್ರಾಸ್ ಮಾಡಿಬಿಟ್ಟೆ ನನಗೆ ಟ್ಯಾಕ್ಸ್ ಇಟ್ಟಿರ್ತಾನೆ.
ಓಕೆ ಅದು ಅವ್ರಿಗೂ ಪ್ರಾಫಿಟ್ ಆಗಲ್ವಾ ಸರ್? ಅಂದ್ರೆ
ಲಾಸ್ಟ್ ಟೈಮ್ ಪ್ರಾಫಿಟ್ ಆಗೋ ಥರ ಇದ್ದಾಗ ಟ್ಯಾಕ್ಸ್ ಹಾಕಿ ಎತ್ಬಿಟ್ಟ. ನಾವು ಬಂದು ಒಂದು ಓನರ್, ಕ್ರಿಕೆಟ್ ಟೀಮ್ ಓನರ್ಗೆ ಫೋನ್ ಹಾಕ್ತೀವಿ, ಅಯ್ಯ ಹಾಕೋಣ ಟ್ಯಾಕ್ಸಾಗಿ ಹಾಕೋಣ, ಇಲ್ಲ ಒಂದು ಸ್ವಲ್ಪ ದಿವಸ ನೀವು ಸಂಪಾದನೆ ಮಾಡ್ಕೋತೀರಾ ಅಂತ ಕೇಳ್ತೀವಿ. ಅವ್ರು ಹೇಳೋವಂಥ ಉತ್ತರದಲ್ಲೇ ಎಲ್ಲನೂ ಇರುತ್ತೆ. ಯಾಕಂದರೆ ಯಾಕಂದರೆ ಅವ್ರು ಬಂದು ನೋಡಿ ಬಿ ಎಸ್ ಎನ್ ಎಲ್ ಅವ್ರಿಗೆ ಬಿಲ್ ಹಾಕೋದನ್ನೇ ಮರ್ತುಬಿಟ್ಟ. ಇವರ ಸ್ಯಾಮ್ಸಂಗ್ ಬೇರೆ ಒಂದು ವಿಷಯ ನೀನು ಹೇಳಿದ್ನೇ ನಾನು ಹೇಳ್ತೀನಿ. ಸ್ಯಾಮ್ಸಂಗ್ ಬಂದು ಏನೋ ಟವರ್ನೆಲ್ಲ ಇಂಪೋರ್ಟ್ ಮಾಡಿದ್ದಾನೆ. ಅವನಿಗೆ ಬಂದು ನೀನು ಬಂದು ಟ್ಯಾಕ್ಸ್ ಕಟ್ಟಬೇಕು ಇಂಪೋರ್ಟ್ ಮೆಷಿನರಿ. ಅವನೇನು ಹೇಳ್ತಾನೆ, ಟೀಮ್ ಓನರ್ಗೊಂದು ಪ್ರಾಕ್ಟೀಸು ನಮಗೊಂದು ಪ್ರಾಕ್ಟೀಸಾ ಅಂತ ಕೇಳ್ತಿದ್ದಾನೆ. ಇದರಿಂದನೇ ನೀನು ಅರ್ಥ ಮಾಡ್ಕೋಬೇಕು ಯಾರನ್ನ ಕೇಳಿ ಹಾರ್ಡ್ ಡಿಸಿಷನ್ ತಗೋತಾರೆ ಈ ಪೆಟ್ರೋಲ್ ಡೀಸೆಲ್ ಬೆಲೆಯಲ್ಲಿ ಅಂತ ನೀವು ಅರ್ಥ ಮಾಡ್ಕೋಬೇಕು. ಈ ಎಂಟರ್ಟೈನ್ಮೆಂಟ್ ಸ್ಟಾಕ್ಸ್ ಎಲ್ಲ ಬಿದ್ದಿದೆ. ನೀವು ಹೇಳಿದ ಥರ ಟ್ರಂಪ್ ಯಾವ ಕಡೆ ಎದುಳ್ತಾರೋ ಅದಕ್ಕೆ ತೆಗೆದು ಅದಕ್ಕೆ ತಕ್ಕ ಹಾಗೇನೆ ಯಾವುದ್ರಲ್ಲಿ ಟ್ಯಾರಿಫ್ ಹಾಕ್ತಾ ಇರೋದು ಅಂತ ನನಗೆ ಗೊತ್ತಿಲ್ಲ, ಯಾವ ರೀತಿ ಟ್ಯಾರಿಫ್ ಹಾಕಬೇಕು ಅಂತ ನನಗೆ ಗೊತ್ತಿಲ್ಲ. ಟಿ ವಿ ನೋಡ್ತಾ ಇರೋವಾಗ ನಾನು ಟಕ್ಕಂತ ಒಂದನ್ನು ನೋಡಿದೆ, ಓಕೆ ಸಿನಿಮಾ ಮೇಲೆ ಈ ಮೇಲೆ ಟ್ಯಾರಿಫ್ ಆ ಥರನೇ ಹಾಕಿದ್ದಾರೆ ಅವರು. ಅವರೇ ಏನು ಮಾಡಿದ್ರು, ಪೋಕ್ ಥರ ಒಂದನ್ನು ಹಾಕೊಂಡ್ಬಿಟ್ಟು ಅವರೇ ರಿಲೀಸ್ ಮಾಡಿಬಿಟ್ಟು ಬೇರೆ ಯಾರೋ ರಿಲೀಸ್ ಮಾಡಿಬಿಟ್ಟಾ ಅಂತಿದ್ದಾರೆ. ಅವ್ಳಿಗೆ ಸಡನ್ನಾಗಿ ಆಸೆ ಬಂದ್ಬಿಡ್ತು, ಈ ಪೋಕ್ ಥರ ನಾವು ವೇಷ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ.
ಅವರು ಪ್ರೆಸ್ ಮೀಟಲ್ಲಿ ಕೂಡ ಹೇಳಿದ್ರಲ್ಲ ಸರ್.
ಹೌದು. ಸೊ ಈಗ ನಾನು ಬಂದು I will be a good ಪೋ ಅಂತಾರೆ.
ಅದರಿಂದ ಈಗ ಏನು ಹೇಳ್ತಾರೆ, ಈ ಪ್ರಪಂಚನೇ ಅದನ್ನೇ ಹೇಳ್ತಾ ಇದೆ. ಈ ಕಡೆ ಎದ್ದೇಳ್ತಾರಾ ಇಲ್ಲ ಆ ಕಡೆ ಎದ್ದೇಳ್ತಾರಾ?
ಇನ್ನೊಂದು ಬಂದು ಆ, ನೋಡೋರಿಗೆ ಇಷ್ಟ ಆಗದೆ ಇರುವಂತ ಒಂದು ಪ್ರಶ್ನೆಯನ್ನ ಕೇಳ್ತೀನಿ. ಗೋಲ್ಡ್ ಬಂದು ಇನ್ನೂರ ಎಪ್ಪತ್ತು ರೂಪಾಯಿ ಏರಿದೆ ಸರ್. ಒಂದು ಟಕ್ ಅಂತ ಮುನ್ನೂರು ರೂಪಾಯಿ ಕಡಿಮೆ ಆಗುತ್ತೆ, ಇಲ್ಲ ಅಂದ್ರೆ ಟಕ್ ಅಂತ ಮುನ್ನೂರು ರೂಪಾಯಿ ಏರ್ತಾ ಇದೆ, ಇಲ್ಲ ಅಂದ್ರೆ ಫ್ಲಾಟ್ ಆಗಿದೆ.
ನೀವು ತುಂಬ ಶಾರ್ಟ್ ಟರ್ಮಲ್ಲಿ ಯೋಚನೆ ಮಾಡ್ತಿದ್ದೀರಾ. ಜೀವನದಲ್ಲಿ ಎಲ್ಲಾನು ನಾವು ದೂರಾಲೋಚನೆಯಲ್ಲಿ ಯೋಚನೆ ನೋಡಬೇಕು. ಒಂದು ಹತ್ತು ಸಾವಿರದಲ್ಲಿ ಕಿಸ್ಕೊಂಡ್ಬಿಟ್ಟು ಸ್ವಲ್ಪ ಇಳಿದು ನಿಮಗೊಂದು ಚಾನ್ಸ್ ಸಿಗ್ಬೋದು. ನನ್ನಿಂದ ಅಲ್ಲಿ ಹೋಗೋಕ್ಕೆ ಸಾಧ್ಯ ಆಗುತ್ತೆ ಅಂತ ತೋರಿಸ್ಬಿಟ್ಟು ನಿಮಗೆ ಚಾನ್ಸ್ ಕೊಡ್ಬೋದು.
ಈಗ ನೀನ್ ತಗೋತೀಯ, ತಗೊಳಲ್ವಾ? ತಗೊಂಡಿಲ್ಲ ಅಂದ್ರೆ ಅದು ನಿನ್ ಪ್ರಾಬ್ಲಮ್.
ನಿಮ್ಮ ಪ್ರಾಬ್ಲಮ್ಮು. ನಾಲ್ಕು ದಿವಸದಿಂದ ನೀವು ತಗೊಂಡಿಲ್ಲ, ಏರ್ಬಿಡ್ತು.
ಈಗಿರುವಂತ ಸಿಚುವೇಶನ್ ಅಲ್ಲಿ ಸುಮಿಟೋಮೊ ಬಂದು ಎಸ್ ಬ್ಯಾಂಕ್ ಅಲ್ಲಿ ಫಿಫ್ಟಿ ಒನ್ ಪರ್ಸೆಂಟ್ ಸ್ಟೇಕ್ ತಗೋತಾ ಇದ್ದಾರೆ ಅನ್ನುವಂಥ ಸಿಚುವೇಶನ್ ಅಲ್ಲಿ ನಾವು ಎಸ್ ಬ್ಯಾಂಕ್ ಅಲ್ಲಿ ಹೋಗ್ಬೋದಾ ಬೇಡವಾ, ಇಲ್ಲ ಸುಮ್ಮನೆ ನೋಡ್ತಾ ಇರ್ಬೋದಾ ಅನ್ನೋದು ನನ್ನ ಪ್ರಶ್ನೆ. ಇದೇ ನಿಮ್ಮ ಪ್ರಶ್ನೆನೂ ಆಗಿದ್ರೆ ಕಮೆಂಟ್ ಮಾಡಿ. ಈ ಪ್ರಶ್ನೆನ ಸ್ಯಾಟರ್ಡೆ ಆನಂದ್ ಸರ್ ಹತ್ರ ಕೇಳಿ ನಾನು ನಿಮ್ಗೆ ಉತ್ತರ ಕೊಡಿಸ್ತೀನಿ.
ಇವತ್ತು ನಮ್ಮನ್ನು ಫಾಲೋ ಮಾಡಿದವ್ರಿಗೆ very happy day. Especially trader, America American and Japanese stock ಫಾಲೋವರ್ಸ್ಗೆ extremely good day. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಗೆ ಕಳಿಸಿ, ಅವರನ್ನು ನೋಡೋದಕ್ಕೆ ಹೇಳಿ. ನಮ್ಮ ಹತ್ರ ನಾಲ್ಕು ಚಾನೆಲ್ಸ್ ಇದೆ. ಪೈಸಾ ಬೋಲ್ತಾ ಹೇ ಅಂತ ಹಿಂದಿ ಚಾನಲ್, Money Maatu ಅಂತ ತೆಲುಗಿನ ಚಾನಲ್, ಮನಿ ಪೇಚು ಅಂತ ತಮಿಳ್ ಚಾನಲ್, ಮನಿ ಪೇಚು ಮಲಯಾಳಂ ಅಂತ ಮಲಯಾಳಂ ಚಾನಲ್. ನಿಮ್ಮ ಫ್ರೆಂಡ್ಸು ಕನ್ನಡ ಗೊತ್ತಿಲ್ಲದೆ ಇರೋರು ಆಯಾ ಚಾನಲ್ಸ್ನ ನೋಡಿ ಈ ಲ್ಯಾಂಗ್ವೇಜಲ್ಲಿ ನೋಡೋಕ್ಕೆ ಹೇಳಿ. ಧನ್ಯವಾದಗಳು.